ಬಾಲನ್ ಅವರೇ ಮಾತಾಡ್ತೀನಿ. ಪ್ರದೀಪ್, ನಾನು ಆಗ್ಲೇ ಬಾಲನ್ ಅವರೇ ಕೇಳ್ತಾ ಇದ್ದೆ, NIA ಬಗ್ಗೆ ಬಹಳ ಚರ್ಚೆ ಆಗ್ತಿದೆ, ಬಿಜೆಪಿ ಅವರ ಒತ್ತಾಯ ಇದೆ, ಇವತ್ತು ಒಂದಷ್ಟು ಜನ ಸ್ವಾಮೀಜಿಗಳ ತಂಡ ಕೇಂದ್ರ ಗೃಹ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಈ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? NIAಗೆ ಕೊಡಬೇಕು, ಪ್ರಕರಣವನ್ನ ವಹಿಸ್ಬೇಕು ಅನ್ನೋದ್ರ ಬಗ್ಗೆ?
ಅಲ್ಲ, ನನ್ಗನ್ನಿಸ್ತಾ ಇರೋದು ಈಗ ಕಳೆದ SIT team ಬಹಳ ಗೌಪ್ಯವಾಗಿ ಬಹಳ ಯಾವುದೂ ಮಾಹಿತಿ ಲೀಕ್ ಆಗದಿರೋಗೆ ಒಂದು ತನಿಖೆಯನ್ನ ಮಾಡ್ತಾ ಇದೆ. ಅದು ರಿಸಲ್ಟ್ ಏನಿದೆ ಅಂತ ಆಮೇಲೆ ನೋಡೋಣ. ಈ ಮಧ್ಯದಲ್ಲಿ SITನ ಮುಚ್ಚಿಸಿ ಇವರು ಬೇರೆ ಕಡೆ ತಿರುಗಿಸ್ಬೇಕು ಅನ್ನೋ ಒಂದು ಪ್ಲಾನ್ ಇರ್ಬೋದು, ಪ್ರೀ ಪ್ಲಾನ್ಡ್ ಇರ್ಬೋದು. ಮತ್ತೆ ಜೊತೆಗೆ NIನ ನೀವು ಹೇಳಿದಾಗ ಇಲ್ಲಿ ಬರಕ್ ಸಾಧ್ಯನೇ ಇಲ್ಲ. NIಗೂ ಈ ಕೇಸ್ಗೂ ಯಾವ ಸಂಬಂಧನೂ ಇಲ್ಲ. ಆದ್ರೆ ಇದರಲ್ಲೆಲ್ಲ ಹಿಡನ್ ಅಜೆಂಡಾ ಕಾಣಿಸ್ತಾ ಇದೆ. ಯಾಕೆಂದ್ರೆ ನೀವು ನೋಡಿದಾಗೆ ಈಗ ನಮ್ದು ಏನ್ CBI charge sheet ಹಾಕ್ತು ಅದನ್ನೇ ಹಳ್ಳ ಇಡ್ಸಿದ್ರು ಇವರು. CBI ನಾವು ಕೊಡೋದೇನು ಕೇಳಿ, ಕೆಳಗಡೆ ಏನೋ ಪೊಲೀಸ್ನವ್ರು ತಪ್ಪು ಮಾಡ್ತಿದ್ದಾರೆ ಅಂತ COD ಕೊಟ್ಟು, COD ತಪ್ಪು ಮಾಡ್ತಾರೆ ಅಂತ CBI ಕೊಟ್ಟು, CBIನೂ ಅದೇ ಕೆಲಸ ಮಾಡ್ತು. ಸೊ ಈಗ CBI ಮೇಲೆ ಎನ್ಕ್ವೈರಿ ಆಗ್ಬೇಕು ಅಂತ ಜಡ್ಜ್ಮೆಂಟ್ ಹೇಳುತ್ತೆ. ಹಂಗಿರ್ಬೇಕಾದ್ರೆ ಇವ್ರು ಬೇರೆ ಕಡೆ ತಿರುಗಿಸಿ ಏನೋ ಒಂದು ಷಡ್ಯಂತ್ರ ಮಾಡ್ತಿರುವ ಪ್ರಯತ್ನ ಇದೆ ಇದರಲ್ಲಿ. ಎಲ್ಲ ಒಂದ್ ಕಡೆ ಅದ್ ಕಡೆ ಹಾಕಿ ಇದನ್ನ ವಾಪಸ್ಸು ಇವರೆಲ್ಲರ ಮೇಲೂ ಒಂದು ಆಪಾದನೆ ಮಾಡುವ ಒಂದು ಷಡ್ಯಂತ್ರದ ಮುಂದುವರಿದ ಭಾಗವಾಗಿ NIAಗೆ ಕೊಡುವ ಸಾಧ್ಯತೆಗಳು ಇದೆ ಮೇಡಮ್.
Then ಒಂದ್ ವೇಳೆ ಏನಾದ್ರೂ NIAಗೆ ಅದನ್ನ ವಹಿಸಿದ್ದೇ ಆದ್ರೆ SIT ತನ್ನ ತನಿಖೆಯಿಂದ ಹಿಂದೆ ಸರಿಬೇಕಾಗತ್ತಾ NIAಗೆ ವಹಿಸ್ಕೊಟ್ಟು ಹೇಗೆ, ಅಥವಾ ಅದ್ರ ಪಾಡಿಗೆ ಸ್ವತಂತ್ರವಾಗಿ ತನಿಖೆ ಮುಂದುವರಿಸಬಹುದಾ ಪ್ರದೀಪ್?
ಖಂಡಿತ ಸಾಧ್ಯ ಇಲ್ಲ. SITನ ವಾಪಸ್ ತಗೊಳಕ್ ಬರ ಸರ್ಕಾರ ರಚನೆ ಮಾಡೋದು, ಸರ್ಕಾರ ಫಾರ್ಮ್ ಮಾಡಿರ್ತಕ್ಕಂಥದ್ದು, ಅದು ತನ್ನ ರಿಪೋರ್ಟ್ ಅನ್ನ ಕೊಟ್ಟೇ ಕೊಡುತ್ತೆ. ಅದು ಇನ್ವೆಸ್ಟಿಗೇಷನ್ ಮಾಡುತ್ತೆ, ತನ್ನ ರಿಪೋರ್ಟ್ ಅನ್ನ ಕೊಡುತ್ತೆ. ಅದ್ರ ಮುಂದುವರೆದ ಅದಕ್ಕೆ ಮೇಲ್ಪಟ್ಟು ಏನಾದ್ರು ಅವ್ರೇನೋ ಹೇಳ್ತಾ ಇದಾರೆ, ಫಾರಿನ್ ಫಂಡ್ ಬಂದ್ಬಿಟ್ಟಿದೆ, ಅಲ್ಲೇನೋ ಆಗ್ಬಿಟ್ಟಿದೆ, ಇಲ್ಲೇನೋ ಆಗ್ಬಿಟ್ಟಿದೆ. ಫಾರಿನ್ ಫಂಡ್ ಬಂದಿದ್ರೆ ಬಿಡ್ತಾ ಇದ್ರ ಇವರು? ಇಲ್ಲಿವರೆಗೆ ಬಿಡ್ತಾ ಇದ್ರಾ? ಆದ್ರೆ ಆ ತರದೊಂದು ಲಿಂಕ್ ನ ಇವರು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿರೋದಂತೂ ಕಾಣಿಸ್ತಾ ಇದೆ. ಆ ರೀತಿ ಲಿಂಕ್ ನ ಕೊಟ್ಟು NIಗೆ ಕೊಡುವ ಎಲ್ಲಾ ಸಾಧ್ಯತೆಗಳು ಇದಾವೆ. ಇವ್ರು ಅದಕ್ಕೇನೆ ಫಾರಿನ್ ಫಂಡು ಫಾರಿನ್ ಫಂಡು ಅಂತ ಜನಗಳಿಗೆ ಅದನ್ನ ಪದೇ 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 ಅದನ್ನ ಹೇಳಿ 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 ಅದನ್ನ ತಲೆಗೆ ತುಂಬಿಸ್ತಾ ಇದ್ದಾರೆ ಜನಕ್ಕೆ. ಪ್ರತಿ ದಿವಸ ಮಾಧ್ಯಮಗಳ ಮುಂದೆ ಅಥವಾ ಅವರು ಮಾಡ್ತಕ್ಕಂಥ ವೇದಿಕೆಗಳ ಭಾಷಣದಲ್ಲಿ ಫಾರಿನ್ ಫಂಡ್ ಬಂದ್ಬಿಟ್ಟಿದೆ, ಫಾರಿನ್ ಫಂಡ್ ಬಂದ್ಬಿಟ್ಟಿದೆ ಅನ್ನೋ ಎಲ್ಲಾ ಮಾಹಿತಿಯನ್ನ ಜನಗಳಿಗೆ ಅದನ್ನ ತಲುಪಿಸಿ, ಸೊ ಅದಕ್ ಮೂಲಕ ಡೈವರ್ಟ್ ಮಾಡಿಸಿ NI ಕೊಟ್ಟು ಇದನ್ನ ಏನೋ ಒಂದ್ ಕಡೆ ಹಳ್ಳ ಇಡಿಸ್ಬೇಕು SITನ ಅನ್ನುವ ಪ್ರೊಪಗಂಡ ಕಾಣಿಸ್ತಾ ಇದೆ ಇದ್ರಲ್ಲಿ. ಆದರೆ ಯಾವುದೇ ಪ್ರೊಪಗಂಡ ಮಾಡಿದ್ರು Soujanya rape and murder kidnap it is ಆಗಿರೋ ಸತ್ಯ, ಅದನ್ನ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರಿ, ಓಕೆ.
ನೀವೆಷ್ಟೇ ಮುಚ್ಚಿಟ್ರು ಅದು ಮುಚ್ಚಿಟ್ಟಂಗೆಲ್ಲ ಸೌಜನ್ಯ ಅವಳು ಬರ್ತಾನೆ ಇದ್ದಾಳೆ, ಬರ್ತಾನೆ ಇದ್ದಾಳೆ. ಕಳೆದ 13 14 ವರ್ಷಗಳಲ್ಲಿ ಅವಳು ನೀವು ಎಷ್ಟೆಲ್ಲ ಅದ್ದು ಮೀಡಕ್ಕೆ ಟ್ರೈ ಮಾಡ್ತಾ ಇದ್ರೋ ಅದ್ರ ಅಷ್ಟು ದೊಡ್ಡ ಮಟ್ಟಕ್ಕೆ ಅದು ರಭಸವಾಗಿ ವಾಪಸ್ ವಾಪಸ್ ಹೊಡಿತಾ ಇದೆ. ಸೊ ಹಾಗಾಗಿ ಇವ್ರು ಯಾವುದೇ ಪ್ರಯತ್ನ ಸಫಲ ಆಗಲ್ಲ ಮೇಡಮ್.
ನಿಜ. ಓಕೆ, ಬಾಲನ್ ಅವ್ರೆ, ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ಒಂದ್ ವೇಳೆ ಏನಾದ್ರೂ NIA by chance
ನೋಡಿ, NIA scope, NI ಒಂದ್ ಎರಡು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಒಂದೇ ಸಮಯದಲ್ಲಿ ಮಾಡಕ್ ಸಾಧ್ಯತೆನೇ ಇಲ್ಲ. ಈಗ UAPA ಕಾಯ್ದೆಯಲ್ಲಿ ಶೆಡ್ಯೂಲ್ ಅಫೆನ್ಸ್ ರಿಜಿಸ್ಟರ್ ಆಗಿದ್ರೆ ಅದು ಲೋಕಲ್ ಪೊಲೀಸ್ ತನಿಖೆ ಮಾಡ್ಬೋದು, ಸಿಟ್ಟು ತನಿಖೆ ಮಾಡ್ಬೋದು, CBI ತನಿಖೆ ಮಾಡ್ಬೋದು, NIA ಕೂಡ ತನಿಖೆ ಮಾಡ್ಬೋದು. ಆವಾಗ NIA question ಬರುತ್ತೆ. ಇದರಲ್ಲಿ ಕೇಸ್ ರಿಜಿಸ್ಟರ್ ಆಗಿರೋದೇ 211, ಅದು ನಾನ್ ಕಾಗ್ನಿಸಬಲ್ ಅಫೆನ್ಸು. 229, 228 ಅದು ಬರೋದೇ ಇಲ್ಲ. 248, 250 ಅಂತ ಹೇಳ್ತಾರೆ, ಅದು concealing the evidence, saving the accused. ಇದು ಯಾವುದು UAP schedule offence ಅಲ್ಲ. Question of handing over to NIA ಬರೋದೇ ಇಲ್ವೇ ಇಲ್ಲ. ಸೆಕ್ಷನ್ 15 ಅಂದ್ರೆ terrorist act, punishment for terrorist act 16. ಅದು ಬಿಟ್ರೆ collection of fund section 17, section 18 conspiracy to commit terrorist act, section 38 terrorist organisation, section 39 funding to terrorist organisation. ಈ ಸೆಕ್ಷನ್ಸ್ ಎಲ್ಲ ಸೆಕ್ಷನ್ಸ್ ಓದಿದ್ದೀನಿ, ಅದ್ರಲ್ಲಿ ಒಂದು ಸೆಕ್ಷನ್ ಕೂಡ ಅಟ್ರಾಕ್ಟ್ ಆಗೋದಿಲ್ಲ. NIA act ಅಂತ ಬಂದ್ರೆ section 6 sub section 4 only territorial integrity, nationality, sovereignty. ಇದರಲ್ಲಿ 2KLM terrorist act, terrorist gang. ಇದರಲ್ಲಿ ಯಾವುದು ಟೆರರಿಸ್ಟ್ ಗ್ಯಾಂಗು ಇಲ್ಲ, ಟೆರರಿಸ್ಟ್ ಆಕ್ಟು ಇಲ್ಲ, ಅನ್ಲಾಫುಲ್ ಆಕ್ಟಿವಿಟೀಸು ಬರೋದಿಲ್ಲ. ಅಂದ್ರೆ ಆ ಡೆಫಿನೇಷನ್ ಅಲ್ಲಿ ಯಾವುದು ಫಿಟ್ ಆಗೋದಿಲ್ಲ. ಸಪೋಸ್ ಅವ್ರು ಪ್ರದೀಪ್ ಅವ್ರು ಹೇಳ್ದಂಗೆ NIA ಕೊಟ್ರೆ ಇದು ಹಿಟ್ಲರ್ ರಾಜ್ಯ ಆಗುತ್ತೆ, ಮುಸೋಲಿನಿ ರಾಜ್ಯ ಆಗುತ್ತೆ, ಇಡಿ ಅಮೀನ್ ರಾಜ್ಯ ಆಗುತ್ತೆ, ಈ ದೇಶದಲ್ಲಿ ಕಾನೂನು ವ್ಯವಸ್ಥೆ ಕೆಟ್ಟೋಗಿದೆ ಅಂತ ಆಗುತ್ತೆ. ಇದೆಲ್ಲ ಕೂಡ ಹಿತೇಂದ್ರ ಕುಮಾರ್ ಜಡ್ಜ್ಮೆಂಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಯಾವ ಕೇಸಲ್ಲಿ ಬರ್ಬೇಕಂದೋ ಇದೆಲ್ಲ ಕೂಡ ಕೋಡಿಫೈ ಮಾಡಿದ್ದಾರೆ. ಜಡ್ಜ್ಮೆಂಟ್ಗಳಿದೆ, ಕಾನೂನಿದೆ. ನಮ್ಮ ದೇಶದಲ್ಲಿ ಇನ್ನ ಕಾನೂನಿದೆ, ಮಿಸ್ಇಂಟರ್ಪ್ರಿಟ್ ಇಂಟರ್ಪ್ರಿಟ್ ಎಲ್ಲ ಇದೆ.
ಸರಿ,
ಯಾವ ಆಂಗಲ್ ಅಲ್ಲಿ ನೋಡಿದ್ರೇನೆ NIA ಕೊಡಕ್ ಬರಲ್ಲ. NIA ಕೊಡಿ ಅಂತ ಅವ್ರು ಕೇಳೋದು ಕಾನೂನನ್ನ ಅರಿವು ಇಲ್ಲ ಅನ್ನೋದು ಅರ್ಥ.
ಡನ್. ಓಕೆ ಪ್ರದೀಪ್, ಈಗ ಬಹಳ ಒಂದು ಗುಮಾನಿ ಮತ್ತು ಅನುಮಾನ ಚರ್ಚೆ ಏನು ಅಂತಂದ್ರೆ, ಆರೋಪಿ ಚಿನ್ನಯ್ಯನ ಜೊತೆಗಿದ್ದಂತ KV Dhananjay ಮತ್ತು ಅವರ ತಂಡ ಈಗ ಕಾಣಿಸ್ತಾ ಇಲ್ಲ. ಮೊನ್ನೆ ಕೋರ್ಟ್ಗೂ ಕೂಡ ಬೇರೆ ಮಂಗಳೂರಿನ ಆತ ಕಾನೂನು ಪ್ರಾಧಿಕಾರದಿಂದ ವಕೀಲರ ಸಹಾಯ ಕೋರಿದ್ದ, ಅವರೇ ಬಂದು ಆತನ ಪರವಾಗಿ ನಿನ್ನೆ ವಕಾಲತ್ತನ್ನ ಹಾಕಿದ್ದಾರೆ. ಇದು ಅನುಮಾನ ಮೂಡಿಸ್ತಿದೆ. ಅಂದ್ರೆ ಒಂದು ಸಂದರ್ಭದಲ್ಲಿ ಇದು ಬಹಳ ದೊಡ್ಡ ಪ್ರಕರಣ, ಇದೊಂದು ಮೈಲ್ ಸ್ಟೋನ್ ಅಂತ ಹೇಳಿದವರು ಈಗ ಯಾಕೆ ನಾಪತ್ತೆ ಆಗಿದ್ದಾರೆ ಅಂತ. ಈ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ತಾವು? ಏನಾದ್ರೂ ಪ್ರತಿಕ್ರಿಯೆ ಕೊಡ್ತೀರಾ ಪ್ರದೀಪ್?
ಅಲ್ಲ, ಅವರು ಅವಾಗ ವಿಟ್ನೆಸ್ ಆಗಿ ಅವ್ರನ್ನ ರೆಪ್ರೆಸೆಂಟ್ ಮಾಡಿದ್ರು. ಈಗ ಅವರು ಆರೋಪಿ ಅಂತ ಹೇಳ್ತಿದ್ದಾರೆ. ಅದ್ ನಮ್ಗೆ ಗೊತ್ತಿಲ್ಲ, ಆರೋಪಿನ ಅದ್ರ FIR number ಅದೇ ನಮ್ಗೆ ಇದುವರೆಗೆ ನಮ್ಗೆ ಗೊತ್ತಿಲ್ಲ. ಈಗ ಅವರು ವಿಟ್ನೆಸ್ ಆಗಿ ರೆಪ್ರೆಸೆಂಟ್ ಮಾಡಿದ್ರು, ಈಗ ಅವ್ರೇನೋ ಆರೋಪಿ ಅಂತ ಆಗಿರೋ ಕಾರಣಕ್ಕೋಸ್ಕರ ಅವ್ರು ಹಿಂದೆ ಸರ್ದಿರ್ಬೋದು. ಸೊ ಆ ಸಾಧ್ಯತೆಗಳು ಜಾಸ್ತಿ ಇದೆ.
ಓಕೆ,
ಯಾಕೆಂದ್ರೆ ಅವ್ರು ಯಾವ ಯಾವ ಕೆಳಗಡೆ ಅವ್ರನ್ನ
ಇಲ್ಲ ಇಲ್ಲ ಇಲ್ಲ
ಹೇಳಿ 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 ಬಾಲನ್ ಅವರೇ.
ಮಂಜುಳಾ ಅವರ, ಇದ್ರ ಬಗ್ಗೆ ಇಲ್ಲ, ಇದ್ರ
ಹೇಳಿ ಸರ್, ಹೇಳಿ.
ಹಾ,
ಬಗ್ಗೆ ಇನ್ನ ಸ್ವಲ್ಪ ಡೀಪ್ ಆಗಿ ಅನಲೈಸ್ ಮಾಡ್ಬೇಕು. ಅವರನ್ನ 3/7/2025 ವಕೀಲರಿಬ್ಬರು ಕರ್ಕೊಂಡ್ ಬಂದ್ರು, ಇಬ್ಬರು ಮೂರ್ ಜನ ಒಂದು ಟೀಮ್ ಆಫ್ ಲಾಯರ್ಸ್ ಬಂದ್ರು. ಅದಕ್ಕೆ ಮೊದಲು ಅವ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರು, ಅಲ್ಲೊಂದು ಅಫಿಡವಿಟ್ ಹಾಕಿದ್ರು. ತದನಂತರ ಅವರು ಅಲ್ಲಿಗೆ ಬಂದು ಠಾಣೆವರೆಗೆ ಹೋದ್ರು, ಅವ್ರಿಗೆ ಅವ್ರ ಕಸ್ಟಡಿನಲ್ಲಿ ಇದ್ರು. ಒಂದು ಸ್ಟೇಜ್ ಅಲ್ಲಿ ಇದು ಡಿರೈಲ್ ಆಗಿದೆ. ಈಗ 23ನೇ ತಾರೀಕು ಆತನನ್ನ ಬಂಧಿಸಿ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ಅವ್ರಿಗೆ ಲಾಯರೇ ಇಲ್ಲ. Without legal assistance. ಅದ್ರಲ್ಲಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ತೋರ್ಸಿದಾರ ಇಲ್ವಾ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಹೇಳುತ್ತೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ಕೊಡ್ಬೇಕು. What is the grounds of arrest ಗೊತ್ತಿಲ್ಲ. ಲಾಯರ್ ಕೊಟ್ಟಿರ್ಬೇಕು, ಲಾಯರ್ ಇಲ್ದೇನೆ 12 ದಿವಸ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಈಗ ಪ್ರೊಡ್ಯೂಸ್ ಮಾಡಿ ಮತ್ತೆ 3 ದಿವಸಕ್ಕೆ ತಗೊಂಡಿದ್ದಾರೆ. ಈಗ ಏನ್ ಮಾಡಿದ್ದಾರೆ, ಸರ್ಕಾರ ಲಾಯರು, ಲೀಗಲ್ ಏಡ್ ಲಾಯರ್ಸ್ ಇದಾರಲ್ಲ, ಸ್ಟ್ಯಾಂಡಿಂಗ್ ಕೌನ್ಸಿಲ್, ಅವ್ರನ್ನ ನ್ಯಾಯಾಧೀಶರು ಹೇಳಿ ಆ ಲಾಯರ್ಗಳನ್ನ ಕೊಟ್ಟಿದ್ದಾರೆ. ಈಗ ಮೊದಲು he was protected by a legal team, now unprotected by a legal team. ಇದು ಡಿರೈಲ್ ಆಗಿದೆ.
ಓಕೆ.
ಇದು ಪೂರ್ತಿ ಕೂಡ ನಾವು ಇನ್ನ ಡೀಪ್ ಆಗಿ ಸ್ಟಡಿ ಮಾಡ್ಬೇಕಾಗತ್ತೆ ಏನ್ ನಡೆದಿದೆ.
ಇಲ್ಲಿ ಒಂದು ಅನುಮಾನ ಮೂಡಿಸ್ತಾ ಇದೆ ಬಾಲನ್ ಅವರೇ. ಅಂದ್ರೆ ಆತ ಹೇಳಿಕೆ ಕೊಡ್ತಿರೋದು ಅಥವಾ ಆತ ಹೇಳಿಕೆನ ಬದಲಿಸಿರೋದು ಅಥವಾ ಉತ್ಖನನ ಮಾಡಿರೋದು, ತನಿಖೆ ಅದ್ರ ಪಾಡಿಗೆ ಅದು ಆಗತ್ತೆ, SIT ಅದನ್ನ ನಾವು ಬಿಡಬೇಕು. ಆದ್ರೆ ಬಹಳ ಗಮನ ಸೆಳೆದಿರೋದ್ರಿಂದ ಕೆಲವು ಅನುಮಾನಗಳಂತೂ ಬರುತ್ತಲ್ಲ, ಯಾಕೆ ವಕೀಲರ ತಂಡ ಇದ್ದಕ್ಕಿದ್ದಂತೆ ಡಿಸಪಿಯರ್ ಆಗತ್ತೆ, ಡಿರೈಲ್ ಆಗತ್ತೆ, ಈ ಪ್ರಶ್ನೆನೂ ಬರುತ್ತಲ್ಲ ಬಾಲನ್ ಅವರೇ.
ಡಿರೈಲ್ ಆಗಿದೆ ಅಂದ್ರೆ ಈಗ ಮೊದಲು ಕನೆಕ್ಟಿವಿಟಿ ಇತ್ತು ಲಾಯರ್ಗೂ ಮತ್ತು ಅವ್ರು ಯಾರು ಮುಸ್ಕದಾರಿ, ಈಗ ಚಿನ್ನಯ್ಯ ಕನೆಕ್ಟಿವಿಟಿ ಆಯ್ತು. ಈಗ 23ನೇ ತಾರೀಕು ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. 3ನೇ ತಾರೀಕಿಂದ 23ನೇ ತಾರೀಕುವರೆಗೆ, ಅಂದ್ರೆ ಆಗಸ್ಟ್ 23ನೇ ಅದು 23ನೇ ತಾರೀಕುವರೆಗೆ ಯಾರ್ ಕಸ್ಟಡಿಲಿ ಇದ್ರು, ಎಲ್ಲಿದ್ರು? ಪೊಲೀಸ್ ಕಸ್ಟಡಿನಲ್ಲಿ ಇರ್ಲಿಲ್ಲ. ಮತ್ತೆ 23ನೇ ತಾರೀಕು ಅವ್ರನ್ನ ಬಂಧಿಸ್ತಾರೆ, ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿಗೆ ತಗೊಂಡಿದ್ದಾರೆ. ಅದಕ್ಕೆ ಮೊದಲು ಯಾರ್ ಕಸ್ಟಡಿನಲ್ಲಿ ಇದ್ರು? ಆ ಚಿನ್ನಯ್ಯನ ಹತ್ರ ಯಾರೆಲ್ಲ ಮಾತಾಡಿದ್ರು, ಯಾರ್ ಕಸ್ಟಡಿನಲ್ಲಿ ಏನಾಯ್ತು? ಚಿನ್ನಯ್ಯ ಬ್ಲಾಕ್ ಅನ್ನೋದು ಈಗ ವೈಟ್ ಆಗಿದೆ, ವೈಟ್ ಅನ್ನೋದು ಬ್ಲಾಕ್ ಆಗಿದೆ, ಇದು ಎಲ್ಲಾನು ಎಲ್ಲೋ ಏನೋ ಆಗಿದೆ. ಅದ್ರ ಬಗ್ಗೆ ಹೂಗೆ ಹೋಗೋಣ. But something is derailed. ಅವ್ರು ಯಾಕೆ why disown his lawyers?
ಡನ್.
ಅವನೇನ್ ಲಾಯರ್ಗೆ ಫೀಸ್ ಕೊಟ್ಟು ಇಟ್ಕೊಂಡ, ಫೀಸ್ ಇಲ್ದೆ ಲಾಯರ, ಇದು ಏನೋ ಪ್ರೋ ಬೋನೋ ಲಾಯರ್ಸ್ ಅಂತಾರೆ ಆ ರೀತಿಯ ಜೊತೆನಲ್ಲಿ ಪ್ರೊಟೆಕ್ಷನ್ ಕೊಟ್ಟು ಕರೆದುಕೊಂಡು ಹೋಗಿ ಶೆಲ್ಟರ್ ಕೊಟ್ಟು ಒಂದು ಟೀಮ್ ಆಫ್ ಲಾಯರ್ ಸಪೋರ್ಟ್ ಮಾಡಿದ್ದನ್ನ
ಬಾಲನ್ ಅವ್ರೆ, ಏನೋ ಸ್ವಲ್ಪ ಕನೆಕ್ಟಿವಿಟಿ ಸಮಸ್ಯೆ ಆಯ್ತು, ನಿಮ್ ಜೊತೆಗೆ ನಾನು ಮತ್ತೆ ಮಾತನಾಡ್ತೀನಿ. ಪ್ರದೀಪ್, ಈಗ ಪ್ರಕರಣ ಒಂದು ಅಪರಾಧ ಪ್ರಕರಣ, ಅದರ ಸುತ್ತ ನಡಿಬೇಕಾಗಿರೋ ಚರ್ಚೆಯಲ್ಲಿ ಸಿದ್ಧಾಂತದ ಬಗ್ಗೆ ಚರ್ಚೆ ಆಗ್ತಿದೆ, ಬಲಪಂಥೀಯ ಎಡಪಂಥೀಯ ಪರ ವಿರೋಧ ಈ ತರದ್ದಾಗ್ತಿದೆ, ಧರ್ಮ ಧಾರ್ಮಿಕ ಕ್ಷೇತ್ರ ಈ ತರದ ವಿಚಾರ ಚರ್ಚೆ ಆಗ್ತಿದೆ. ಅಂದ್ರೆ ನಿಜವಾಗಿಯೂ ಏನಾಗ್ಬೇಕಾಗಿತ್ತು ಅದಾಗ್ತಾ ಇಲ್ಲ. ಬರೀ ಒಂದು ಅಪರಾಧ ಪ್ರಕರಣವಾಗಿ ನೋಡಿದ್ರೆ ಏನೂ ಬರ್ತಿರ್ಲಿಲ್ಲ. SIT ತನಿಖೆ ಮಾಡುತ್ತೆ, ಷಡ್ಯಂತ್ರ ಆದ್ರೆ ಅದನ್ನು ಬಯಲಿಗೆ ಎಳೆಯುತ್ತೆ, ಅಥವಾ ಇಲ್ಲ ಅಪರಾಧಗಳು ನಡೆದಿದ್ರೆ ಅದನ್ನು ಕೂಡ ಬಯಲಿಗೆ ಎಳೆಯುತ್ತೆ, ಅಷ್ಟಕ್ಕೆ ಮಾತ್ರ ನಿಲ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ ಮೇಡಮ್, ಅವರು ಈ ಬುರುಡೆ ಕೇಸಲ್ಲಿ ಅದೇನೋ ಬುರುಡೆ ಸಿಗ್ಲಿಲ್ಲ, ಅದೇನೋ ಅಸ್ಥಿ ಪಂಜರ ಸಿಗ್ಲಿಲ್ಲ, ಎಲ್ಲ ಕರೆಕ್ಟ್ ಆಯ್ತು, ಸಿಗ್ಲಿಲ್ವಾ ಸಿಗುತ್ತಾ ಅದೆಲ್ಲ ರಿಪೋರ್ಟ್ SIT ಅವ್ರು ಕೊಡ್ತಾರೆ. SIT constitute ಮಾಡಿದ್ರೆ ಅದಕ್ಕೆ ಕೇವಲ SIT ನೀವು ಒಂದಕ್ಕೆ ಮಾತ್ರ ಲಿಮಿಟ್ ಮಾಡ್ತೀರ. ಅಲ್ಲೇನೋ ಸಿಗ್ಲಿಲ್ಲ, ಅಸ್ಥಿ ಪಂಜರ ಸಿಗ್ಲಿಲ್ಲ ಅಂದ್ರೆ ಮುಗ್ದೋಯ್ತು SIT ಕೆಲಸ ಅನ್ನೋದು ಜನದ ತಲೆಗೆ ಈ ಕೆಲವು ಮೈನ್ ಸ್ಟ್ರೀಮ್ ಮೀಡಿಯಾಗಳು ತುಂಬ್ತಾ ಇದ್ದಾವೆ. ಅದು ತಪ್ಪು. SITಗೆ ಕೊಟ್ಟಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಮಿಸ್ಸಿಂಗ್ ಆಗಿದೆ ಅದು ಎಲ್ಲ ಸಹ ಸಾವುಗಳನ್ನ ತನಿಖೆ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಪ್ರಕರಣ. ಅದ್ರ ಒಳಗಡೆ ಈ ಬುರುಡೆ ಕೇಸು ಒಂದು ಅಷ್ಟೇ. ನೀವು ಬುರುಡೆ ಕೇಸ್ಗೆ SIT ಅಲ್ಲ ಮಾಡಿರೋದು, ಅದು ಕೂಡ ಒಂದು. ಅವನು ಒಂದು ತೋರಿಸ್ತೀನಿ ಅಂತ ಹೇಳೋಣ, ಅದು ತೋರಿಸ್ತಾನೆ, ತೋರಿಸ್ತಾ ಅದೇನಾಗುತ್ತೆ ಅದು ಆಮೇಲೆ ರಿಪೋರ್ಟ್ ಕೊಡ್ಲಿ. ಒಂದು. ಎರಡನೇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇಲ್ಲಿ ಕೇವಲ ಸೌಜನ್ಯ ಪ್ರಕರಣವನ್ನ ಹೊರತುಪಡಿಸಿ ಇನ್ನೂ 4-5 ಪ್ರಕರಣಗಳಿಗೆ ಅಲ್ಲಿ ಆರೋಪಿಗಳು ಸಿಕ್ಕಿಲ್ಲ. ಪದ್ಮಲತಾ, ನಾಗವಲ್ಲಿ, ನಾರಾಯಣ, ಯಮುನಾ, ಸೌಜನ್ಯ ಈ ರೀತಿಯ ಈ
ವೇದವಲ್ಲಿ.
ಪ್ರಕರಣಗಳಲ್ಲೂ ಕೂಡ ಆರೋಪಿಗಳು ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ಇಂಥ ಸ್ಥಳದಲ್ಲಿ ಆ ಘಟನೆ ಯಾಕಾಯ್ತು? ಆ ಬಗ್ಗೆ ಒಂದಷ್ಟು ವರದಿಗಳು ಬರಬೇಕು. SIT report ಬರ್ಲಿ, ಯಾಕೆ ಆರೋಪಿಗಳು ಸಿಗ್ತಾ ಇಲ್ಲ? ಏನೋ ಹಳೇದು ಬಿಟ್ಬಿಡಿ, ಹಿಂದೆ ಆಗಿರ್ತಕ್ಕಂಥ ಏನೋ 2000 ಇಸ್ವಿನ ಹಿಂದಕ್ಕೆ ತುಂಬಾ ಕಷ್ಟ ಆಯ್ತು, ಟೆಕ್ನಾಲಜಿ ಇರ್ಲಿಲ್ಲ, ಏನೋ ಅದೆಲ್ಲ ಇರ್ಲಿಲ್ಲ, ಅದನ್ನು ಒಪ್ಪೋಣ. ಆದ್ರೆ 2012ರಲ್ಲಿ ನಡೆದಿದ್ದು ನಾರಾಯಣ ಮತ್ತು ಯಮುನಾ ಪ್ರಕರಣ ಮತ್ತು ಸೌಜನ್ಯ ಪ್ರಕರಣ, ಇಂಥ ಪ್ರಕರಣಗಳಲ್ಲೇ ನೀವು ಆರೋಪಿಗಳು ಸಿಗ್ತಾ ಇಲ್ಲ ಅಂದ್ರೆ ಏನ್ ಅರ್ಥ? ನೀವು ಏನ್ ಸಂದೇಶವನ್ನು ಕೊಡ್ತಾ ಇದ್ರಿ? ನೀವು ಎಲ್ರಿಗೂ ನೀವು ಧರ್ಮಸ್ಥಳದ ಬಗ್ಗೆ ಮಾತಾಡ್ಬಿಡಿ, ಇವ್ರ ಕಾವಂದ್ರ ಬಗ್ಗೆ ಮಾತಾಡ್ಬಿಡಿ, ಏನ್ ಅರ್ಥ? ಯಾಕೆ ಮಾತಾಡ್ಬಾರ್ದು? ನೀವು ಈಗ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಜನಪ್ರತಿನಿಧಿಯೂ ಹೌದು, ಕೇವಲ ಕಾವಂದ್ರು ಮಾತ್ರ ಅಲ್ಲ, ಅವರು ಜನಪ್ರತಿನಿಧಿಯೂ ಕೂಡ ಹೌದು. ಅವರೇ SIT ಸ್ವಾಗತ ಮಾಡಿ ಅವರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಬಿಜೆಪಿಯ ಡೋಲಾಮಯನ ಒಂದ್ ಕಡೆ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತೀವಿ ಅಂತಾರೆ, ಇನ್ನೊಂದ್ ಕಡೆ ಸೌಜನ್ಯಕ್ಕೆ ನ್ಯಾಯ ಕೊಡ್ತೀವಿ ಅಂತಾರೆ. ಎರಡು ಡಬಲ್ ಸ್ಟ್ಯಾಂಡ್ ತಗೋತಾರೆ.
ಅಲ್ಲ, ಕಾಂಗ್ರೆಸ್ ಡಬಲ್ ಸ್ಟ್ಯಾಂಡರ್ಡ್ ಪ್ರದೀಪ್, ಒಂದ್ ಕಡೆ ಅವರೇ SIT constitute ಮಾಡ್ತಾರೆ, ಇನ್ನೊಂದು ಕಡೆಯಲ್ಲಿ ಷಡ್ಯಂತ್ರ ಅಂತ ಅವರೇ ಶುರು ಮಾಡ್ತಾರೆ, ಮತ್ತೊಂದ್ ಕಡೆ ಸೌಜನ್ಯ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೋಗೋದಿಲ್ಲ, ಇನ್ನೊಂದ್ ಕಡೆ ಬಿಜೆಪಿ ಅವ್ರ ನಿಲುವನ್ನು ಪ್ರಶ್ನೆ ಮಾಡ್ತಾರೆ, ಅವರು ಯಾತ್ರೆ ಹೋಗ್ತಾರೆ.
ಇದೇನಾಗ್ತಿದೆ ಜನಗಳಿಗೆ?
ಅದಕ್ಕಿಂತ ಡಬಲ್ ಸ್ಟ್ಯಾಂಡರ್ಡ್ ಇವ್ರದಾಯ್ತಲ್ಲ, ಆಡಳಿತ ಪಕ್ಷದಾಗೋಯ್ತಲ್ಲ.
ಖಂಡಿತ ಖಂಡಿತ, ಅದರಲ್ಲೂ ಎರಡು ಮಾತಿಲ್ಲ. ಆಮೇಲೆ ಇನ್ನೊಂದು ಮೇಡಮ್, ಜನಕ್ಕೆ ಇದೊಂದು ಮಿಸ್ರೆಪ್ರೆಸೆಂಟೇಷನ್ ಆಗ್ಬಿಟ್ಟಿದೆ, ಇದೊಂದು ಕಮ್ಯುನಿಕೇಶನ್ ತಲುಪಿಸ್ಬೇಕು ಎಲ್ರಿಗೂ. ಸೌಜನ್ಯ ಅವರ ಕುಟುಂಬದವ್ರನ್ನ ಬಹಳ ವಿಲನ್ ಆಗಿ ನೋಡ್ತಾ ಇದ್ದಾರೆ. ಅವ್ರನ್ನ ಯಾವ ಕುಟುಂಬವನ್ನ ಸಿಂಪತೈಸ್ ಆಗಿರ್ಬೇಕಾಯ್ತೋ ಆ ಕುಟುಂಬವನ್ನ ಅವರ ಪ್ರಾಪರ್ಟಿ ಬಗ್ಗೆ, ಅವರ ಹೇಳಿಕೆಗಳ ಬಗ್ಗೆ, ಅವರು ಸುಪ್ರೀಂ ಕೋರ್ಟ್ ಹೋಗಿಲ್ಲ ಅನ್ನೋ ಬಗ್ಗೆ ಬಹಳ ವಿಕ್ಟಿಮೈಸ್ ಮಾಡಿ ಅವ್ರನ್ನ ನೋಡ್ತಕ್ಕಂಥ ರೀತಿ ಇದೆಯಲ್ಲ, ಅದು ಬಹಳ ಅಸಹ್ಯ ಹುಟ್ಟಿಸ್ತದೆ. ಒಬ್ಬ ಸೌಜನ್ಯ ಅವ್ರ
ಇಲ್ಲ, ಅದು ಪ್ರದೀಪ್, ಬಹುಸಂಖ್ಯಾತರು ಖಂಡಿತ ಆಗಿಲ್ಲ ಪ್ರದೀಪ್. ಆದ್ರೆ ಇದು ಪ್ರಪೋಗಂಡ ಭಾಗದವಾಗಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಅವ್ರು ಮಾತ್ರ ಅದ್ರ ಪರವಾಗಿದ್ದಾರೆ.
ಅದನ್ನೇ ಮೇಡಮ್, ಅದನ್ನ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇರೋದು. ಕೆಲವೊಂದು ಮಾಧ್ಯಮಗಳು, ಕೆಲವೊಂದು ವ್ಯಕ್ತಿಗಳು ಅವ್ರನ್ನ ಆ ಪ್ರೊಪಗಂಡ ಮಾಡ್ತಿರ್ತಕ್ಕಂಥದ್ದು, ಷಡ್ಯಂತ್ರ ಮಾಡ್ತಿರ್ತಕ್ಕಂಥದ್ದು ಇದೆಯಲ್ಲ, ಅದನ್ನ ಯಾರು ಒಪ್ಲಿಕ್ ಸಾಧ್ಯನೂ ಇಲ್ಲ. ನೀವು ಎಷ್ಟೇ ಪ್ರಯತ್ನ ಪಟ್ಟರು ಅದಾಗೋದೂ ಇಲ್ಲ. ಆಮೇಲೆ ಸೌಜನ್ಯ ಅವರ ಕುಟುಂಬ ಅವರ ಸುಪ್ರೀಂ ಕೋರ್ಟ್ ಹೋಗ್ಬೇಕಾಯ್ತು ಅಂತ ಹೇಳ್ತಾರೆ. ಯಾಕೆ ಚಾರ್ಜ್ ಶೀಟ್ ಹಾಕಿ CBI ಸೋತಿದ್ ನೀವು ಲೋವರ್ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ, ನೀವೇ ಹೈಕೋರ್ಟ್ ಹೋದ್ರಿ, ಹೈಕೋರ್ಟ್ ಅಲ್ಲಿ ಸೋತಿದ್ ನೀವು, ಈಗ ಹೆಂಗೆ ಸೌಜನ್ಯ ಅವ್ರ ತಾಯಿ ಹೋಗ್ಬೇಕು? ನೀವು ಈಗ ಹೆಂಗ್ ಹೋಗ್ಬೇಕು? ಈಗ ಯಾಕೆ ಹೋಗ್ಬೇಕು ನೀವು? ನಾವು ಫಸ್ಟ್ ಆಫ್ ಆಲ್ ಸೌಜನ್ಯ ಅವ್ರ ಕುಟುಂಬ ಸಂತೋಷ್ ರಾವ್ ಆರೋಪಿ ಅಲ್ಲ ಅನ್ನೋದು ವಾದ. ಈಗ ಅಲ್ಲಿ ಬಂದಿರತಕ್ಕಂಥ ಜಡ್ಜ್ಮೆಂಟ್ ಅವ್ರ ಪರವಾಗೇ ಇದೆ. ಎಸ್, ಸಂತೋಷ್ ರಾವ್ ಆರೋಪಿ ಅಲ್ಲ ಅಂತ, ಅವ್ರು ಬೇರೆ ಯಾರೋ ಆರೋಪಿ ಇದ್ರಿಂದ ಅವ್ರು ಐಡೆಂಟಿಫೈ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನೀವು ತನಿಖೆ ಆಗ್ಬೇಕಲ್ವಾ? ಅದ್ರ ಬಗ್ಗೆ ನೀವು ಕಮಿಟಿ ಆಗ್ಬೇಕಲ್ವಾ?
ಸರಿ,
ಅದ್ ಬಿಟ್ಬಿಟ್ಟು ನೀವು ಅವ್ರನ್ನ ಯಾಕೆ ಹೋಗಿಲ್ಲ, ರಸ್ತೆಲಿ ನಿಂತ್ಕೊಂಡ್ ಮಾತಾಡ್ತೀರಿ. ಯಾರು ರಸ್ತೆಲಿ ನಿಂತ್ಕೊಂಡ್ ಮಾತಾಡ್ತಾ ಇದ್ರು? ಅವರು ಕಳೆದ 15-13 ವರ್ಷಗಳಿಂದ ಕೋರ್ಟ್ ಬ್ಯಾಟಲ್ ನಲ್ಲಿ ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಯಾರ್ಯಾರನ್ನ ಅಪ್ರೋಚ್ ಮಾಡ್ಬೇಕಾಗೋ ಮಾಡಿದ್ದಾರೆ, ಆಡಳಿತ ನಡೆಸ್ತಾ ಇರೋನ್ನು ಅಪ್ರೋಚ್ ಮಾಡಿದ್ದಾರೆ, ಕೋರ್ಟ್ನು ಅಪ್ರೋಚ್ ಮಾಡಿದ್ದಾರೆ, ಅಧಿಕಾರಿಗಳನ್ನು ಅಪ್ರೋಚ್ ಮಾಡಿದ್ದಾರೆ. ಅವರ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವ್ರೆಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಆದ್ರೆ ನೀವು ಅವ್ರನ್ನ ವಿಕ್ಟಿಮೈಸ್ ಮಾಡ್ಕೊಂಡು ಅವ್ರನ್ನ ಕೋರ್ಟ್ಗೆ ಹೋಗಿಲ್ಲ, ರಸ್ತೆ ನಿಂತ್ಕೊಂಡ್ ಮಾತಾಡ್ತಾರೆ, ಬೀದಿಲಿ ನಿಂತ್ಕೊಂಡ್ ಮಾತಾಡ್ತಾರೆ, ಮರ್ಯಾದೆ ಕಳೀತಿದ್ದಾರೆ. ಮರ್ಯಾದೆ ಕಳೀತಾ ಇದ್ರೆ ಇವತ್ತೇನಾದ್ರೂ ಬಿಜೆಪಿ ಮುಖಂಡರುಗಳು ದೇವಸ್ಥಾನದ ಹೆಸರು ಹೇಳ್ಕೊಂಡು, ವೀರೇಂದ್ರ ಹೆಗ್ಗಡೆ ಹೆಸರು ಹೇಳ್ಕೊಂಡು ಅವ್ರಿಗೆ ಅವಮಾನ ಮಾಡ್ತಾ ಇದ್ರಿ, ಇಲ್ಲಿ ಅವ್ರನ್ನ ಮಧ್ಯದಲ್ಲಿ ಎಳಕ್ತಾ ಇದ್ರಿ.
ಡನ್. ಡನ್.
ನಾವ್ ಯಾರು ಕೂಡ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ. ಎಲ್ರು ಕೂಡ ಗೌರವ ಇಟ್ಕೊಂಡು ಮಾತಾಡ್ತಾ ಇದೀವಿ. ವೀರೇಂದ್ರ ಹೆಗ್ಗಡೆ ಅವ್ರನ್ನ ನಾವೆಲ್ಲರೂ ಕೂಡ ಬೆಟ್ ಮಾಡಿ ತೋರ್ಸಿಲ್ಲ. ಅಂತ ಗೌರವವನ್ನ ಇಟ್ಕೊಂಡು, ದೇವಸ್ಥಾನದ ಬಗ್ಗೆ ಗೌರವನ ಇಟ್ಕೊಂಡು, ವೀರೇಂದ್ರ ಹೆಗ್ಗಡೆ ಬಗ್ಗೆ ಗೌರವ ಇಟ್ಕೊಂಡು, ಒಂದು ಸ್ಥಳದಲ್ಲಿ ಆಗಿರ್ತಕ್ಕಂಥ ಕ್ರೈಮ್ ನ ಇನ್ವೆಸ್ಟಿಗೇಷನ್ ಸರಿಯಾಗಿಲ್ಲ, ಆರೋಪಿಗಳಿಗೆ ಶಿಕ್ಷೆ ಆಗಿಲ್ಲ ಅಂತ ಅನ್ನೋ ವಾದವೇ ಹೊರತು ಬೇರೆ ಇನ್ಯಾವುದೇ ಷಡ್ಯಂತ್ರ ನಮ್ಮಲ್ಲಿಲ್ಲ. ಆದ್ರೆ ಷಡ್ಯಂತ್ರ ಷಡ್ಯಂತ್ರ ಏನೋ ಆಗ್ಬಿಟ್ಟಿದೆ ಅಂತ ಹೇಳ್ತಕ್ಕಂಥ ಪ್ರಪಗಂಡವನ್ನ ತುಂಬ್ತಾ ಇರ್ತಕ್ಕಂತಹ ಯಾವುದೇ ವ್ಯಕ್ತಿಗೆ ಖಂಡಿತ ಸಕ್ಸಸ್ ಆಗಲ್ಲ.
ಡನ್. ಓಕೆ ಬಾಲನ್ ಅವರೇ, ಕೊನೆಯದಾಗಿ ಸಂಕ್ಷಿಪ್ತವಾಗಿರ್ಲಿ, ನಾನು ಮುಂದಿನ ಡಿಬೇಟ್ ಹೋಗ್ಬೇಕು.
ಈ ಅಂದ್ರೆ SIT ತನಿಖೆಯನ್ನ ಪೂರ್ಣಗೊಳಿಸುವವರೆಗೆ ಕಾಯೋದು ಬಹಳ ಒಳ್ಳೇದಂತ ಅನ್ಸುತ್ತಾ? ಅಲ್ಲೊಂದಾಯ್ತು ಇಲ್ಲೊಂದಾಯ್ತು ಇವೆಲ್ಲ ಊಹಾಪೋಹಗಳಿಗಿಂತ ಅದ್ರ ಪಾಡಿಗೆ ತನಿಖೆ ನಡೀತಿದೆ, ಆ ತನಿಖೆ ಮೇಲೆ ವಿಶ್ವಾಸ ಇಟ್ಟು ಕಾಯೋದು ಸದ್ಯಕ್ಕೆ ಬೆಟರ್ ಅನ್ಸುತ್ತಾ? ಏನ್ ಪ್ರತಿಕ್ರಿಯಿಸ್ತೀರಿ?
ನೋಡಿ, SIT team ನಲ್ಲಿ ಇರೋ 4 IPS ಆಫೀಸರ್ಗಳು ಒಳ್ಳೆ ತನಿಖೆ ಅಧಿಕಾರಿಗಳು. ಅವ್ರಿಗೆ ತನಿಖೆ ಅಂದ್ರೆ ಏನು ಗೊತ್ತಿದೆ, ನ್ಯಾಯ ಅಂದ್ರೇನು ಏನು ಗೊತ್ತಿದೆ. ಬೇರೆ ಬೇರೆ ಪ್ರಕರಣದಲ್ಲಿನೂ ಒಳ್ಳೆ ತನಿಖೆ ಮಾಡಿದ್ದಾರೆ. ಅವ್ರ ಮೇಲೆ ನಮ್ಗೆ ಪೂರ್ಣ ನಂಬಿಕೆ ಇದೆ. ಅದನ್ನ ಡಿರೈಲ್ ಮಾಡಕ್ ಆಗೋದಿಲ್ಲ. ಮಧ್ಯದಲ್ಲಿ ಏನೇನೋ ಇಂಟರ್ವೆನ್ಷನ್ ಆದ್ರೇನೋ ಸತ್ಯಾಸತ್ಯತೆನೋ ಹೊರಗೆ ತರ್ತಾರೆ. ಅವ್ರ ರಿಪೋರ್ಟ್ ಕೊಡೋವರೆಗೆ ನಾವು ಅದನ್ನ ಕಾಯ್ದು ನೋಡೋದು ಒಳ್ಳೇದು. ಬೇರೆದು ಮೀಡಿಯಾ ಟ್ರಯಲ್, ಹೂಗೆ ಪೋಗೆ, ಇದು NIA ಅವ್ರು ತನಿಖೆ ಮಾಡುವಾಗ NIA ಬರೋ ಸಾಧ್ಯತೆನೇ ಇಲ್ಲ. NIA ಬಂದ್ರೆ ಅವ್ರು ತನಿಖೆ ಮಾಡಕ್ಕೆ ಬರೋದಿಲ್ಲ. NIA ಬರೋ ಸ್ಕೋಪು ಇಲ್ಲ, ಅದಕ್ಕೆ ಕಾನ್ಸೆಪ್ಟ್ ಕೂಡ ಇಲ್ಲ. NIA ಬರೋಕ್ ಸಾಧ್ಯತೆನೇ ಇಲ್ಲ. ಬಂದ್ರೆ ವ್ಯವಸ್ಥೆ ಸೆಟ್ ಕೆಟ್ಟೋಗಿದೆ ಅನ್ನೋದು ಅರ್ಥ. ಅಷ್ಟು ಮಟ್ಟಿಗೆ ಡೇಂಜರಸ್ ಸಿಚುವೇಶನ್ ಅಲ್ಲಿ ದೇಶ ಇನ್ನ ಫ್ಯಾಸಿಸ್ಟ್ ಕೈಗೆ ಹೋಗಿಲ್ಲ. Let us wait for SIT. ಸಿಟ್ಟಿಂದ ಒಳ್ಳೆ ವಿಚಾರಗಳು ಹೊರಗೆ ಬರುತ್ತೆ.
Okay, done. ಇಬ್ರು ಕೂಡ ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ ಜೊತೆಗೆ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರಿ. ಪ್ರದೀಪ್ ಅವರೇ, ಬಾಲನ್ ಅವರೇ, ಇಬ್ರಿಗೂ ಕೂಡ ಧನ್ಯವಾದ.